ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ನಾನಿವತ್ತ ನಿಮ್ಮ ಜೊತೆ ಮಾತಾಡಲಿಕ್ಕೆ ಹೊರಟಿರೋದು ನಿನ್ನೆ ನಡೆದಂತಹ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಕನ್ನಡ ಜಾಗೃತಿ ಮತ್ತು ಕನ್ನಡ ನಾಮಫಲಕ ಹಾಕದವರ ಮೇಲಿನ ಒಂದು ಬಿಸಿ ಮುಟ್ಟಿಸುವ ಕೆಲಸವನ್ನು ಮಾಡಿದ್ದು. ಸ್ನೇಹಿತರೆ ನೋಡಿ, ಇದುವರೆಗೂ ಕೂಡ ನಾಮಫಲಕಗಳನ್ನು ಬೆಂಗಳೂರಿನಲ್ಲಿ ಇಂಗ್ಲೀಷ್ ನಾಮಫಲಕ ಯಾವ್ಯಾವಿದೆ ಅವೆಲ್ಲ ಚೇಂಜ್ ಮಾಡ್ಕೊಳ್ಳಿ, ಕನ್ನಡೀಕರಣಗೊಳಿಸಿ ಅಂತ ಅರ್ಜಿ ಕೊಟ್ಟಿದ್ರೂ ಕೂಡ ಎಷ್ಟೋ ಜನ ಅಂಗಡಿಯ ಮಾಲೀಕರುಗಳು ಕನ್ನಡ ಭಾಷೆಯನ್ನು ಹಾಕಿರಲಿಲ್ಲ. ಅಂಥವರಿಗೆ ಬಿಸಿ ಮುಟ್ಟಿಸುವ ಒಂದು ಕೆಲಸವನ್ನು ಮಾಡಲಾಗಿದೆ ಸ್ನೇಹಿತರೆ. ಅದೇನು ಅಂದರೆ, ಸುಮಾರು ಜನರ ತಂಡವನ್ನು ಕಟ್ಟಿಕೊಂಡು ಬೆಂಗಳೂರಿನ ಉದ್ದಗಲಕ್ಕೂ ಸಂಚರಿಸಿ ಎಲ್ಲೆಲ್ಲಿ ಈ ಬರೀ ಇಂಗ್ಲೀಷ್ ಅಷ್ಟೇ ಕಾಣಿಸ್ತಾ ಇದೆ ಅಲ್ಲೆಲ್ಲ ಇಂಗ್ಲೀಷ್ ಭಾಷೆಯನ್ನು ಅರ್ಧಾಕ್ತಾ ಅರ್ಧಾಕುವಂತಹ ಒಂದು ಕೆಲಸವನ್ನು ಮಾಡಲಾಗ್ತಾ ಇದೆ. ಅದು ಯಾಕೆ ಅಂತಂದರೆ, ಇಲ್ಲಿ ಕರ್ನಾಟಕದಲ್ಲಿ ಕನ್ನಡವೇ ಸಾರ್ವಭೌಮ ಭಾಷೆ ಅಂತ ಒಪ್ ಒಪ್ಕೊಂಡ್ರೂ ಕೂಡ ಯಾರೂ ಕೂಡ ಕನ್ನಡ ಭಾಷೆಯ ನಾಮಫಲಕಗಳನ್ನು ಹಾಕ್ತಾ ಇಲ್ಲ. ಆ ಒಂದು ಉದ್ದೇಶದಿಂದ ನಾವು ಕರ್ನಾಟಕದಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಲ್ಲಿ ಅತಿ ಹೆಚ್ಚಾದ ಇಂಗ್ಲೀಷ್ ವ್ಯಾಮೋಹವನ್ನು ನೋಡ್ತಾ ಹೋಗ್ತೀವಿ. ಕನ್ನಡದಲ್ಲಿ ಮಾತಾಡಿದ್ರೇ ನಮಗೆ ಒಂದು ರೀತಿಯಾದಂತಹ ಅವಮಾನ ಏನೋ ಅನ್ನೋ ರೇಂಜಲ್ಲಿ ಕೆಲವು ಕನ್ನಡಿಗರೇ ನಿರಾಭಿಮಾನಿಗಳಾಗ್ಬಿಟ್ಟಿದ್ದಾರೆ. ಅಭಿಮಾನ ಇರಲಿ, ನಿರಾಭಿಮಾನಿಗಳಾಗ್ಬಿಟ್ಟಿದ್ದಾರೆ. ಇಂತಹ ಕನ್ನಡಿಗಳಿಗೆ ಕನ್ನಡಿಗರಿಗೆ ಏನು ಹೇಳೋಣ? ಮತ್ತು ಎಲ್ಲೋ ಎಲ್ಲಿಂದಲೋ ಬಂದಿರುವಂತಹ ಉತ್ತರ ಭಾರತದ ಹಿಂದಿ ವಾಲಗಳು, ಆಂಧ್ರ ಪ್ರದೇಶದ ಅಂದರೆ ತೆಲುಗರು, ತಮಿಳರು, ಮಲಯಾಳಿಗಳು ಎಲ್ಲರೂ ಕೂಡ ಇಲ್ಲಿ ಸೇರಿಕೊಂಡು ಅವರವರ ಭಾಷೆಯನ್ನು ಅವರವರು ಮಾತಾಡ್ತಾ ಇರಬೇಕಾದ್ರೆ ಎಷ್ಟೋ ಜನ ಕನ್ನಡ ಬೋರ್ಡ್ಗಳನ್ನ ಹಾಕ್ತಾ ಇಲ್ಲ, ಬರೀ ಇಂಗ್ಲೀಷ್ನಲ್ಲಿ ಹಾಕ್ಕೊಂಡು ಸುಮ್ಮನಾಗ್ತಾ ಇದ್ದಾರೆ. ಆದರೆ ಕನ್ನಡವನ್ನು ನಾವು ಕೇಳಿದ್ರೂ ಕೂಡ ಅವರು ಕನ್ನಡ ಭಾಷೆಯ ನಾಮಫಲಕಗಳನ್ನು ಹಾಕ್ತಾ ಇಲ್ಲ. ಆ ಒಂದು ಕಾರಣಕ್ಕೆ ಹಲವಾರು ಕಡೆ ಗಲಾಟೆಯನ್ನು ಮಾಡಿ ಇಂಗ್ಲೀಷ್ ಬೋರ್ಡನ್ನು ಹರಿದಾಕಿ ಅವರಿಗೆ ಬಿಸಿ ಮುಟ್ಟಿಸುವ ಕೆಲಸವನ್ನು ಮಾಡಲಾಗಿದೆ. ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಂದು ಆದೇಶವನ್ನು ಹೊರಡಿಸಿದ್ದಾರೆ. ಯಾವುದೇ ಅಂಗಡಿ ಅಂಗಡಿ ಮುಂಗಟ್ಟುಗಳಿರಲಿ, ಶೇಕಡ ಅರುವತ್ತಕ್ಕಿಂತ ಹೆಚ್ಚಾಗಿ ಕನ್ನಡ ಭಾಷೆ ಇರಬೇಕು. ಯಾಕಂದರೆ ಇದು ಈ ಮಣ್ಣಿನ ಆಡಳಿತ ಭಾಷೆಯಾಗಿರೋದ್ರಿಂದ.
ಕನ್ನಡ ಭಾಷೆ ಇರಬೇಕು, ಇನ್ನೊಂದು ಮೂವತ್ತು ಪರ್ಸೆಂಟ್ ನೀವು ಯಾವುದೇ ಭಾಷೆಯನ್ನಾದರೂ ಕೂಡ ಹಾಕ್ಕೊಳ್ಳಿ ಅನ್ನೋ ಮಾತನ್ನು ಹೇಳಿದರು. ಆ ಆದೇಶಕ್ಕೂ ಕೂಡ ಇವರು ಸೊಪ್ಪು ಹಾಕ್ತಾ ಇಲ್ಲ ಅಂದರೆ ಏನು ಹೇಳಬೇಕು ಹೇಳಿ ಇವರಿಗೆ? ದುರಹಂಕಾರ ಅಂದಿರ ಇನ್ನೇನು. ಈಗ ನೋಡಿ, ತಮಿಳ್ನಾಡಲ್ಲಿ ತಮಿಳು ಭಾಷೆ ಅಷ್ಟೇನೆ, ಕ ಮತ್ತು ಮಹಾರಾಷ್ಟ್ರದಲ್ಲಿ ಮರಾಠಿ ಅಷ್ಟೇನೆ, ಆಂಧ್ರದಲ್ಲಿ ತೆಲುಗು ಅಷ್ಟೇನೆ, ಕೇರಳದಲ್ಲಿ ಮಲಯಾಳಂ ಅಷ್ಟೇನೆ. ಅಲ್ಲಿ ಬೇರೆ ಭಾಷೆಗಳಿಗೆ ಅವಕಾಶ ಇಲ್ಲ ಅಂದಮೇಲೆ ನಮ್ಮ ರಾಜ್ಯದಲ್ಲಿ ಬೇರೆ ಭಾಷೆಗಳಿಗೆ ಅವಕಾಶ ಯಾಕೆ ಕೊಡಬೇಕು? ಇಲ್ಲಿ ಬಂದು ದುಡ್ಕೊಂಡು ತಿನ್ನೋರು ಎಲ್ಲರೂ ತಿನ್ನಲಿ, ಆದರೆ ಇಲ್ಲೇ ಭಾಷೆಯ ಬಗ್ಗೆ ಗೌರವ ಇಲ್ಲ. ಇಲ್ಲಿಯ ಅನ್ನ ಬೇಕು, ಇಲ್ಲಿಯ ನೀರು, ಇಲ್ಲಿಯ ಗಾಳಿ ಎಲ್ಲ ಬೇಕು, ಆದರೆ ಇಲ್ಲಿಯ ಭಾಷೆ ಬೇಡ. ಆ ಹೇಳಿ, ಹಿಂಗಾದರೆ ಹೆಂಗೆ? ಇವರಿಗೆ ಬಿಸಿ ಮುಟ್ಟಿಸುವಂಥ ಕೆಲಸ ಮಾಡಿದ್ದು ತುಂಬ ಒಳ್ಳೆಯದೇ ಆಗಿದೆ. ಯಾಕಂದರೆ ಇವರು ಅದೇನೋ ಹೇಳ್ತಾರಲ್ಲ, ಮಾತು ದಡ್ ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಅಂತ ಹೇಳ್ಬಿಟ್ಟು ಇವ್ರು ಯಾರೂ ಕೂಡ ಮಾತಿಗೆ ಕೇಳ್ತಾ ಇಲ್ಲ, ನಾವು ದೊಣ್ಣೆಗೆ ಕೇಳ್ತಾ ಇರೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಆ ಒಂದು ಉದ್ದೇಶದಿಂದಲೇ ನಾರಾಯಣಗೌಡರ ಪಡೆ ಹೋಗಿ ಈ ಪ್ರತಿಯೊಂದು ಅಂಗಡಿಗಳಿಗೂ ಕೂಡ ಯಾರ್ಯಾರು ಇಂಗ್ಲೀಷ್ನಲ್ಲಿ ಅಷ್ಟೇ ಬೋರ್ಡ್ ಹಾಕಿದ್ದಾರೆ ಅವರಿಗೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಾಡಿ ಬಂದಿದೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೇನನ್ಸುತ್ತೆ ಈ ಒಂದು ಇಶ್ಯೂ ವಿರುದ್ಧ ಕಾಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕನ್ನಡಾಂಬೆ.